ವೇದವಾಕ್ಯವನ್ನೆಲ್ಲ ಮೋದದಿನ್ ಕನ್ನಡದಿ ಬೋಧಿಸುತ್ತ ಜನರ ಭೇದಮತಿ ಕೆಡಿಸಿರುವ ಸಾಧು ನಿಜ ಗುಣಿಗೆ ಮಣಿವೇನು. ವೇದಾಂತ ತತ್ವವನ್ನೆಲ್ಲ ಆದಿ ಅಂತ ಬೋಧಿಸಿದ ಸಿದ್ಧಶ್ರೀ ಗುರುವೇ, ನಿನಗಾರು ಸರಿ ಇಲ್ಲ, ಈ ಬದ್ಧನಿಗೆ ಬುದ್ಧಿ ಕೊಡು ನೀನು. ಶ್ರೀ ಶ್ರೀ ಸದ್ಗುರುನಾಥ್ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಂಗಗಳಲ್ಲಿ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತ ಗುರು ಪೂರ್ಣಿಮಾ ಅಂತ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಗುರು ವಂದನಾ ತರ ಗುರು ಕಾರ್ಯಕ್ರಮ ಅಂತಂದು ಇಟ್ಕೊಂಡಿದೀವಿ. ಎದರ ಸಲುವಾಗಿ ಇದ ಗುರು ವಂದನಾ ಕಾರ್ಯಕ್ರಮ ಅಥವಾ ಗುರು ಪೂರ್ಣಿಮಾ ಅಂತಂದ ಇಟ್ಕೊಂಡಾರ ಅನ್ನೋದ ಮೊದಲ ನಮಗ್ ಗೊತ್ತಬೇಕು. ಮೊಟ್ಟ ಮೊದಲಿಗೆ ವೇದವ್ಯಾಸರ ಇದು ಗುರು ಪೂರ್ಣಿಮಾ. ಮೊದಲು ವೇದ ಒಂದೇ ಇತ್ತು. ಆ ವೇದವನ್ನ ವಿಂಗಡಣೆ ಮಾಡಿ ಕೆಸಿಂದ ನಾಲ್ಕು ಭಾಗ ಮಾಡಿದಂತವ್ರು ವೇದವ್ಯಾಸರು. ಅಷ್ಟ ಅಲ್ಲ, ಆರ ಶಾಸ್ತ್ರ ಅಂದ್ರ ಆರು ಪುರಾಣ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಬರೆದವ್ರನ್ನ ವೇದವ್ಯಾಸರು. ಮೊಟ್ಟ ಮೊದಲಿಗೆ ಗುರು ಅನಿಸ್ಕೊಂಡವ್ರು ಯಾರಪ್ಪ ಅಂತಂದ್ರೆ ವೇದವ್ಯಾಸರು. ವೇದವ್ಯಾಸರ ಬಹಳ ಅತಿ ನಮಗ ಮನುಕುಲಕ್ಕ ಬಹಳ ಆಗಿ ಕೊಡುಗೆಯನ್ನು ಕೊಟ್ಟಾರ. ಅವರ ಮೊದಲನೇ ಗುರುಗಳು ನಮಗೆ ಭಾರತ ದೇಶದೊಳಗನ್ರಿ ಮತ್ತು ಹಿಂದುತ್ವದೊಳಗ. ಅವರು ಇಷ್ಟ ಇದನ್ನು ಮಾಡಿ ಬರೆದಿಟ್ಟು ಹೋಗ್ಯಾರಲ್ಲ, ಸಾಕಷ್ಟು ಶ್ರಮ ಪಟ್ಟು ಕಸಿಂದ ಇದನ್ನ ನಮ್ಮ ಗ್ರಂಥಗಳನ್ನ ನೀಡಿ ಹೋಗ್ಯಾರ. ಮನುಷ್ಯನ ಜನ್ಮ ಏನ್ ಮಾಡಬೇಕು, ಹೆಂಗ್ ಬದುಕಬೇಕು, ಎಲ್ಲ ವನಸ್ಪತಿ ಹಿಡ್ಕೊಂಡು ಎಲ್ಲವನ್ನು ಬರ್ದಾರ. ಅವರು ಪೂರ್ಣಿಮಾ ಇದು. ಅವರ ನೆನಪಿಗಾಗಿ ಇವತ್ತಿನ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಆದ್ರ ಇಲ್ಲಿ ಇನ್ನೊಂದು ನೆನಪು ಬರ್ತೈತಿ. ಗುರು ಅತ್ ಯಾರಿಗೆ ಅನ್ಬೇಕು, ಗುರುಗಳ ಹೆಂಗಿರ್ತಾರ? ಅದಕ್ಕ ಈ ಗುರುಗಳು ಅಂದ ಗಚಿಗೆನ ನಮಗ ನಿಮ್ಗ ನೆನಪು ಬರ್ತೈತಿ. ಮೊದಲ ತಂದೆ ತಾಯಿಗಳನ್ನು ಗುರುಗಳದಾರ, ಮುಂದ ವಿದ್ಯಾ ಕಲಿಸಿದ ಗುರುಗಳದಾರ, ಮುಂದ ನಮ್ಮ ಕಲೆ ಕಲಿಸಿದ ಗುರುಗಳದಾರ. ನಮಗ ಹಿಂಗ ಸಾಕಷ್ಟು ಜೀವನದೊಳಗ ನಮಗ ಗುರುವಾಗಿ ಪರಿವರ್ತನೆ ಆಗ್ಯಾರ, ತೋರಿಸಿದಾರ, ಅವ್ರಿಗೆ ಗುರುನ ಅಂತಾರ. ಆದ್ರೆ ನಾವ ಯಾರಿಗೆ ಗುರು ಅನ್ನಬೇಕು? ಮನುಷ್ಯನಾಗಿ ಹುಟ್ಟಿ ಬಂದ ಬಳಕ ಆ ಗುರುಗಳು ಏನದಾರಪ್ಪ ಅಂತಂದ್ರೆ ಜೀವನದೊಳಗ ಒಂದು ನೂರಾರು ಮಂದಿನೂ ಗುರುಗಳಾಗಿರ್ತಾರ ನಮಗ. ಆದ್ರ ಅವ್ರ ಗುರುಗಳ ಆಗಂಗಿಲ್ಲ. ಅವ್ರು ಯಾವ ಗುರುಗಳಪ್ಪ ಅಂತಂದ್ರ ಅವರು ಸಂಸಾರದ ಒಳಗ ಇರ್ತಕ್ಕಂಥ ಗುರುಗಳು. ಆದ್ರ ಈಗ ಏನು ವೇದವ್ಯಾಸರ ಅಂತ ಗುರುಗಳು ಅದಾರಲ್ಲ, ಇವ್ರು ಯಾರು ಗುರು ಗುರುಗಳಪ್ಪ ಅಂದ್ರೆ ಶ್ರೇಷ್ಠತೆಯನ್ನು ಪಡ್ಕೊಂಡಂತವ್ರು ಇವ್ರು. ಇವ್ರು ಹೆಂಗ ಶ್ರೇಷ್ಠ ಅಂತಂದ್ರ ಈಗ ಏನು ನೂರಾರು ಗುರುಗಳು ಅದಾರಲ್ಲ, ಇವರೆಲ್ಲಾ ಭವಬಂಧನಕ್ಕೆ ತಳ್ಳುವಂತವ್ರ ಗುರುಗಳು. ಭವವನ್ನ ಹಾಕಿ ಮತ್ತೆ ಜನನ ಮರಣಗಳಿಗೆ ಹಾಕುವಂತ ಈ ಗುರುಗಳು ಇವು ನೂರಾರು ಮಂದಿ. ಈಗ ವೇದವ್ಯಾಸರು ಏನದಾರಪ್ಪ, ಸೂತ್ರೀಯ ಬ್ರಹ್ಮನಿಷ್ಠಾವಂತ ಸದ್ಗುರುಗಳು. ಆ ಗುರುಗಳು ನಮಗೆ ಏನು ತಿಳಿಸ್ತಾರಪ್ಪ ಅಂತಂದ್ರ ಈ ಭವಬಂಧನವನ್ನ ನಾಶ ಮಾಡ್ತಾರ, ಈ ಭವರೋಗವನ್ನ ಕಳೀತಾರ. ಈ ಮನುಷ್ಯನ ಜನ್ಮದೊಳಗ ಎದಕ್ಕಾಗಿ ಮನುಷ್ಯ ಆಗಿ ಹುಟ್ಟಿ ಬಂದಾನ, ಏನ್ ಮಾಡ್ಲಾಕ್ ಹುಟ್ಟಿ ಬಂದಾನ, ಇಲ್ಲಿ ಏನೈತಿ ಅನ್ನೋದು ತಿಳಿಸೋನ ಸದ್ಗುರು. ಮೋಕ್ಷ ಗುರುನ ಶ್ರೇಷ್ಠ ಇಲ್ಲಿ ಈ ಜಗತ್ತದೊಳಗ. ಈ ಮೋಕ್ಷ ಗುರುನ ಮಾಡ್ಕೊಂಡ್ರೆ ಮನುಷ್ಯನಿಗೆ ಸ್ವಾರ್ಥಕತೆ ಆಗ್ತೈತಿ. ಮೋಕ್ಷ ಮೋಕ್ಷ ಗುರು ಬಹಳ ಅವಶ್ಯ ಐತಿ ಮನುಷ್ಯನಿಗೆ. ಎಲ್ಲಾರು ನಾವು ಕೇಳ್ಕೊರ್, ನಾವು ಎಷ್ಟು ಗುರುಗಳಿದ್ರು ಸಂಸಾರ ಮಾಡ, ರೊಕ್ಕ ಗಳಸ್, ಹೊಲ ತಗೋ, ನನಗ ಹೊಲ ತಗೊಳಕ್ ಹಚ್ಚಿದವ ನಮ್ಮ ಗುರು ಅನ್ಬೇಕ್ರ ಅನ್ಕೋತ ಕೂತಾರೆ ಏನಕ್ಕೆ ಮಂದಿ. ಆ ಹೊಲ ತಗೊಂಡ್ರ ಮತ್ತ ಅದು ಎದಕ್ ಬರ್ತೈತಪ್ಪ ಅಂತಂದ್ರ ಮತ್ತ ಭವಬಂಧನಕ್ಕನ ಹೋಗ್ತೀವಿ. ಮನಿ ತಗೊಳಕ್ ನಮಗ ಸಂಸಾರ ಮಾಡ್ಲಾಕ ಕಲಿಸಿದವನ ಗುರು. ಇಂಥ ಗುರುಗಳಲ್ಲ, ಸೂತ್ರೀಯ ಬ್ರಹ್ಮನಿಷ್ಠವಂತ ಸದ್ಗುರುಗಳ ದರ್ಕರಿ ಈ ಮನುಷ್ಯನಿಗೆ ಸಿಕ್ತಂದ್ರ ಈ ಮನುಷ್ಯನ ಜನ್ಮ ಪಾವನಾಗಿ ಹೋಗ್ತೈತಿ. ಜನನ ಮರಣಗಳನ್ನ ನಾಶ ಮಾಡವ ಯಾರಪ್ಪ ಅಂತಂದ್ರ ಸದ್ಗುರು. ಅವನ ಜರ್ಕರ್ ನಾವು ನಂಬಿದೀವಿ ಅಂದ್ರೆ ಈ ಮನುಷ್ಯನ ಜನ್ಮ ಪಾವನ ಆಗೈತಿ. ಅವನ ಜರ್ಕರ್ ನಾವು ನಂಬಲಿಲ್ಲ ಅಂದ್ರೆ ಈ ಮನುಷ್ಯನ ಜನ್ಮದಾಗ ಹುಟ್ಟಿ ಬಂದ ಯಾವುದು ಸ್ವಾರ್ಥಕ್ಕಿಲ್ಲ, ಎಲ್ಲ ಅನಿತ್ಯ ಐತಿ ಅದು. ಈ ಸಂಸಾರ ಎಲ್ಲ ಅನಿತ್ಯ ಐತಿ. ಈ ಭವಬಂಧನವನ್ನು ಬಿಡಿಸೋ ಯಾರಪ್ಪ ಅಂದ್ರೆ ಸೂತ್ರೀಯ ಬ್ರಹ್ಮ ನಿಷ್ಠಾವಂತ ಸದ್ಗುರುಗಳನ್ನ ಅಂಥವ್ರ ನಾಮಸ್ಮರಣೆ ಮಾಡ್ರ ಈ ಭವರೋಗವನ್ನ ತೆಗಿತಾನ. ಅಂಥವ್ರು ನಂಬಿದ್ರ ಈ ಸಂಸಾರದೊಳಗ ಮುಕ್ತ ಆಗ್ತಾನ. ಬೇಕಾದಷ್ಟು ಕಷ್ಟ ಇರ್ಲಿ ಈ ಜೀವನದೊಳಗ, ಈ ಕಷ್ಟವನ್ನು ಬಿಡಿಸೋ ಯಾರಪ್ಪ ಅಂತಂದ್ರ ಸದ್ಗುರುನ. ಆ ಗುರುವಿನ ಮಾಡ್ಕೊಂಡ ಈ ಮನುಷ್ಯನ ಜನ್ಮವನ್ನ ಪಾವನ ಮಾಡ್ಕೋಬೇಕು. ಅದಕ್ಕಿಲ್ಲಿ ಒಂದ ಪಂಡ್ರಾಪುರದಾಗ ನಾಮದೇವ ತಂದ ಒಬ್ಬ ಮಹಾನ್ ಸಂತಾಗಿ ಹೋಗಿದಾರ. ಅವ್ರು ಏನ್ ಮಾಡ್ತಿದ್ರಪ್ಪ ಅಂತಂದ್ರ ನಾಮದೇವರ ಇಟ್ಟಲನ ಜೋಡಿ ಚಿಣದಾಂಡ ಆಡ್ತಿದ್ರ.
ಇಟ್ಟಲ್ನ ಜೋಡಿ ಗೋಟಿ ಆಡ್ತಿದಾರೆ. ಇಟ್ಟಲ ಸಾಕ್ಷಾತ್ ಇಟ್ಟಲ್ನ ಜೋಡಿ ಗೋಟಿ ಆಡುದು, ಚಿಣ್ಣದಾಡ ಆಡುದು. ಅವನು ಸಣ್ಣಾಗಿದ್ದಾಗ ಆ ವಿಠಲ ಅವ್ರ ತಂದೆ ತಾಯಿ ನಿವಧಿ ಸಲುವಾಗಿ ಅದ ಕತ್ತಿ ಅದ್ ಕಡ್ಯಾಕಿರ್ಲ. ಇಷ್ಟ ಆಡ್ತಿದ್ದ, ಎಲ್ಲ ಮಾಡ್ತಿದ್ದ, ಇಟ್ಟಲ್ನ ಜೋಡಿನ ಸಂಗಾಟಿದ್ದ. ಅವ ಏನತ್ತಿದ್ದ, ನಾಮದೇವ್ ಅಹಂಕಾರ ಬಂದಿತ್ತು. ನಾ ಇಟ್ಟಲ್ನ ಜೋಡಿ ಅದನು, ವಿಠಲ ನನ್ನ ಜೋಡಿ ಮಾತಾಡ್ತಾನು, ಇಟ್ಟಲ ನನ್ನ ಜೋಡಿ ಇದನ್ನ ಚಿಣ್ಣದಾಂಡ ಆಡ್ತಾನು, ನನಗ್ಯಾರು ಅಂಜಿಕೆ ಅಂತ. ವಿಠಲ ದೇವರನ್ನ ಸಂಗಾಟಿದ್ದ ಬಳಕ ಅಂಜಿಕೆ ಯಾರ್ದ? ಈ ನಮನಿ ಅವ ಇರ್ತಿದ್ದ. ಒಮ್ಮೆ ಗೋರಾ ಕುಂಬಾರನ ಮನೆಗೆ ಸಪ್ತ ಋಷಿಗಳ ಹಾದು ಹೊಂಟಿದ್ರು. ಹಾದು ಹೊಂಟಾಗ ಅವಾಗ ನಾಮದೇವನು ಬಂದಿದ್. ಎಲ್ಲಾರು ಈಗ ಹೆಂಗ್ ಕೂತಾರಲ್ಲ ಹಿಂಗ ಎಲ್ಲಾರು ಕೂತ್ ಬಿಟ್ಟಿದ್ರು. ಕೂತಾಗ ಅವಾಗ ಆ ಸಪ್ತ ಋಷಿಗಳ ಏನ್ ಹೇಳಿದ್ರಪ್ಪ ಅಂತಂದ್ರ, ಇಲ್ಲಿ ಯಾವ್ಯಾವ ಗಡಿಗೆ ಸುಟ್ಟವು ಯಾವ್ಯಾವ ಸುಟ್ಟಿಲ್ ನೋಡೋ ಕುಂಬಾರ ಅಂತ ಹೇಳಿದ ಗೋರಾ ಕುಂಬಾರಗ ಸಪ್ತ ಋಷಿ ಒಬ್ಬ ಸೊನ್ನೆ ಮಾಡಿ ಹೇಳ್ದ. ಅಣ್ಣ ಎಲ್ಲರೂ ತಲೆ ಹೊಡ್ಕೋತ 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 ಹೋದ. ಎಲ್ಲ ಕಣ್ಣು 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 ಮಾಡ್ಲಕತ್ತು. ಆದ್ರ ನಾಮದೇವ್ ಏನ ಆ ದೇವ್ರ ಜೋಡಿ ಒಡನಾಟಿತ್ತು, ಆ ದೇವ್ರ ಜೋಡಿ ಆಟ ಆಡ್ತಿದ್ರು. ಅವನ್ ಬಡ್ಯಾಣ ಯಪ್ಪ ಅಂದ, ಇದು ಕಚ್ಚ ಐತನ್ನೋ, ಈ ಗಡಿ ಕಚ್ಚ ಐತನ್ನ. ಅಣ್ಣ ಅವಾಗ ಕಚ್ಚ ಐತಂದ ಜನ ಅವಾಗ ನಾಮದೇವ್ ಸಿಟ್ಟಿಗೆ ಏರಿದ್. ನಾ ದೇವ್ರ ಜೋಡಿ ಮಾತಾಡ್ತಾನ, ಜೋಡ್ ದೇವ್ರ ಜೋಡಿ ಕುಂಡಿರ್ತಾನ, ಚಿನ್ನದಾಡ ಆಡ್ತಾನ, ಅವನ್ ಜೋಡಿ ಒಡನಾಟ ಐತಿ, ನನಗೆ ಹೆಂಗ್ ಕಚ್ಚ ಅಂದ, ಇವ್ರೆಲ್ಲ ಪಕ್ಕ ಹೆಂಗ ಆತ ಕೇಳ ಕೇಳೋಣ. ಅವ ಏನ್ ಹೇಳ್ದ, ನೀ ದೇವ್ರ ಜೋಡಿ ನೀ ಕೂಡಿ ಇದ್ರು ಕೂಡ ನಿನಗ ಜ್ಞಾನ ಇಲ್ಲ ಅಂತ ಹೇಳ್ದ. ಜ್ಞಾನ ಇಲ್ಲ ಅಣ್ಣ. ಅವಾಗ ಆ ಗೋ ಇವ್ ಏನ್ ಮಾಡಿದಪ್ಪ ನಾಮದೇವ, ಆ ವಿಠಲನ್ನ ನಾಮಸ್ಮರಣೆ ಮಾಡೋಣ. ವಿಠಲ ಬಂದ ಸಾಕ್ಷಾತ್ ನನಗಿಲ್ಲಿ ಅಪರದೃಷ್ಟಿ ಮಾಡ್ಯಾರ, ನನಗ ಅಪಮಾನ ಮಾಡ್ಯಾರ, ಅದಕ್ಕ ನಾ ಹೆಂಗ ಕಚ್ಚ ಅಂತ ಕೇಳಿದ. ಅವಾಗ ವಿಠಲ ಸಾಕ್ಷಾತ್ ಹೇಳಿದ, ನೀ ಎಷ್ಟ ನನ್ನ ಜೋಡಿ ತಿರುಗಾಡಿದ್ರು ಎಲ್ಲ ಮಾಡಿದ್ರು ಕೂಡ ನಿನಗ ಆತ್ಮಜ್ಞಾನ ಇರ್ಲಿಲ್ಲ ಅಂದ್ರ ಈ ಮನುಷ್ಯನ ಜನ್ಮ ವ್ಯರ್ಥ ಐತಿ. ನೀನ ಸಾಕ್ಷಾತ್ ದೇವ್ರ ಪರಮಾತ್ಮ ನೀ, ಇನ್ನೆಂತ ಆತ್ಮಜ್ಞಾನ ಬೇಕು ಅಂತ ಆ ನಾಮದೇವ್ ಕೇಳ್ದ. ಹಂಗಿಲ್ಲ, ಅದು ಸದ್ಗುರುವಿನಿಂದ ಪಡ್ಕೋಬೇಕು, ಸದ್ಗುರುವಿನ ಸೇವಾ ಮಾಡ್ಬೇಕು. ಸದ್ಗುರುಗಳ ಸೇವಾ ಮಾ ಸೇವಾ ಮಾಡಿ ಅವ್ರದಿಂದ ವರ ಪಡ್ಕೊಂಡ್ರ ಸಾಕ್ಷಾತ್ ಪರವಸ್ತು ಯಾವುದಕ್ಕೆ ಅಂತ ಗುರುತು ಮಾಡಿ ಕೊಡವ ಯಾರಪ್ಪ ಅಂತಂದ್ರ ಸದ್ಗುರುನ. ಅಂತ ಗುರುವಿನ ಮಾಡ್ಕೋ ಅಂತ ನಿನಗ ಮೋಕ್ಷ ಆಗ್ತೈತಿ, ಇಲ್ಲಿಕ ನಿನ್ನ ಮೋಕ್ಷ ಆಗಂಗಿಲ್ಲ, ನನ್ನ ಜೋಡಿ ಇದ್ರು ನಿನಗೇನ್ ಲಾಭ ಇಲ್ಲ ಅಂದ್ರ. ಅವಾಗ ಅಂತ ಅವಾಗ ಇಠಲ್ನ ಕೇಳಿದವ, ನೀ ಎಲ್ಲಿ ಹೋಗ್ಬೇಕಪ್ಪ, ನಾ ಎಲ್ಲಿ ಹೋಗ್ಬೇಕ್ರಿ ಅಂತ ಕೇಳವ. ಇಟೋಬ ಕೇಶವನ ಕಡೆ ಹೋಗು, ಅವ್ರ ಕಡೆ ನಾಮಸ್ಮರಣೆ ತಗೋ, ನಾಮಸ್ಮರಣೆ ತಗೊಂಡ್ರೆ ನಿನ್ನ ಮೋಕ್ಷ ತಂದ. ಅವಾಗ ಅಣ್ಣ ಆಯ್ತತ್ತ ನಾವು ಹುಡುಕಾಡ್ಕೋತ ಇಟೋಬ ಕೇಶವನ ಕಡೆ ನಾಮದೇವ್ ಹೋದ. ಅಲ್ಲಿ ನೂರು ವರ್ಷದ ಒಬ್ಬ ಮುಪ್ಪನ ಮುದಕ ಇಟೋಬ ಕೇಶವ ಮನೆಗೆ ಬಿಟ್ಟಿದ್ದ. ಮಣಗುವತಿ ಏನ್ ಮಾಡಿದಪ್ಪ ಅಂತಂದ್ರ ಅವ ಲಿಂಗದ ಮೇಲೆ ಕಾಲಿಟ್ಟು ಮನೆಗೆ ಬಿಟ್ಟಿದ್ದ.
ಅವಾಗ ಇಟ್ಟಲ ಅವ ನಾಮದೇವ ಬಂದ ಬಂದ ಕಸಿ ಇವನ್ ಕಡೆ ನನ್ನ ಹಚ್ಕೊಟ್ಟಾರು. ಇವ್ರೇ ವಯಸ್ಸಾದದ ಮುದುಕದಾನ, ಇವ್ಗೆ ಏನೂ ಇಲ್ಲ, ಇಟ್ ಲಿಂಗದ ಮೇಲೆ ಕಾಲಿಟ್ಟಾನ, ಇವ್ ಎಂತ ಗುರು ಅಂತ ಕೇಳ್ದ. ಅವಾಗ ಅಣ್ಣ ಅವಾಗ ಗುರುಗಳ ನಿಮ್ ಕಡೆ ನಾ ಬಂದಿನಿ, ಹಿಂಗೆ ಹಿಂಗ್ ಕಳಿಸಿದಾರ ನನಗ ದೀಕ್ಷಾ ತೊಳೋ, ನೀವು ಆ ಇಟ್ ಲಿಂಗದ ಮ್ಯಾಲ ಕಾಲಿಟ್ಟು ಮನ್ಕೊಂಡಿರಿ, ನೀವು ಎಂತ ಗುರುಗಳ, ನೀವು ಏನ ನಿಮಗ್ ತಿಳಿಯಂಗಿಲ್ಲನ ಬುದ್ಧಿಲ್ಲನ ಅಂತ ಕೇಳ್ದವ್ ನಾಮದೇವ್. ನನಗಂಕ ವಯಸ್ಸಾಗೈತಿ, ನನಗಂಕ ಕಾಲ ಎತ್ತಲಕ್ ನನಗ ಅರು ಮರುನೂ ಇಲ್ಲ, ನಾ ತೆಪ್ಪು ಒಗದ್ರ ಒಗದಿರ್ಬೇಕು, ಆದ್ರ ಆ ಲಿಂಗ ಇಲ್ಲದ ಜಾಗನ ತಮ್ಮ ಆ ಕಾಲು ಇಡುವ ನೀವು ಒಳಗ್ ಬಾ ಅಂತಂದ. ಅವಾಗ ಅವ ನಾಮದೇವ ಕಾಲಿಟ್ ತೆಗದ ತೆಳಗಿಟ್ರು. ತೆಳಗಿಟ್ಟಲ್ಲಿ ಒಂದೊಂದು ಲಿಂಗ ಆಗ್ಲಾಕೈತಿ. ತೆಳಗಿ ತುಂಬಾ ಎಲ್ಲ ಇಟ್ಟ ಒಂದು ನೂರ ಒಂದು ಲಿಂಗ ಅಲ್ಲಿ ಇಟೋಬನ ಯಾವ ಊರಾಗ ಒಂದ ಗುಡಿ ಐತಿ, ಅಲ್ಲಿ ಒಂದು ನೂರ ಒಂದು ಜಾಗನ ಇಟ್ರು ಇಟ್ಟಲ ಆ ಲಿಂಗ ಆಯ್ತು. ಅವಾಗಂದ, ಅಲ್ಲ ನೀ ಇಟ್ಟಲ್ಲೆಲ್ಲ ನಾ ಕಾಲು ಇಟ್ಟಲ್ಲೆಲ್ಲ ಲಿಂಗ ಆಗ್ಲಾಯ್ತಿ, ಇದು ಏನ್ ಆತ್ಕೆ? ಅದಕ್ಕೆ ಅವಾಗ ಇಟೋಬ ಕೇಶವ್ರ ಇದ್ದವ್ರ ಅವ್ರಿಗೆ ಸಾಕ್ಷಾತ್ ಉಪದೇಶ ಕೊಟ್ರು. ಪರಮಾತ್ಮ ಇಲ್ಲದ ಜಾಗ ಯಾವಲ್ಲಿನೂ ಇಲ್ಲ, ಅಣುರೇಣು ತ್ರಿಕಾಷ್ಟದೊಳಗೆ ತುಂಬಿಕೊಂಡಂತ ಪರಬ್ರಹ್ಮನಾದ ಪರಮಾತ್ಮ ಸದ್ಗುರು ಸ್ವರೂಪವಾಗಿ ಎಲ್ಲಾ ಕಣಕಣದೊಳಗೂ ಇರ್ತಕ್ಕಂಥವ್. ಆ ಇಟೋಬನ ಗುಡಿಯಾಗ ಅಷ್ಟ ಅದಾನು, ಅಲ್ಲಿ ಅದಾನು, ಇಲ್ಲಿ ಅದಾನು ಇಲ್ಲ, ಸಾಕ್ಷಾತ್ ಪರಬ್ರಹ್ಮನಾದ ಆ ಪರಮಾತ್ಮನ ತೋರ್ಸಾವ ಯಾರಪ್ಪ ಅಂತಂದ್ರ ಸಾಕ್ಷಾತ್ ಸದ್ಗುರು ಸೂತ್ರಿಯ ಬ್ರಹ್ಮನಿಷ್ಠವಂತ ಸದ್ಗುರುಗಳನ್ನ ಮಾಡ್ಕೊಂಡಾಗ ಮಾತ್ರ ತೋರಿಸ್ತಾನ, ಭವಬಂಧನಗಳ ತೆಗಿತಾನ, ಈ ಹುಟ್ಟು ಹುಟ್ಟು ಸಾವುಗಳನ್ನ ನಾಶ ಮಾಡ್ತಾನ. ಈ ನಾಶ ಮಾಡಿ ಮನುಷ್ಯನ ಜನ್ಮ ಪಾವನ ಮಾಡ್ತಾನ. ಅಂತ ಸದ್ಗುರುಗಳನ್ನ ಮಾಡ್ಕೊಂಡ ನೀವು ಮೋಕ್ಷಕ್ಕೆ ಹೋಗ್ಬೇಕು ಅನ್ನೋದ್ರ ಸಲುವಾಗಿ ಗುರು ಪೂರ್ಣಿಮಾ ಇವತ್ತಿನ ದಿವಸ ಇಟ್ಟಾರ. ಅದಕ್ಕೆ ನೀವು ಏನ್ ಮಾಡ್ರಪ್ಪ ಅಂತಂದ್ರ ಗುರು ಪೂರ್ಣಿಮಾದ ಆಚರಣೆಯಿಂದ ಗುರುಗಳನ್ನ ಮಾಡ್ಕೋರಿ, ಗುರುಗಳು ಮಾಡ್ಕೊಂಡ್ ಕಸಿಂದ ಮೋಕ್ಷವನ್ನು ಪಡ್ಕೋರಿ. ಎಷ್ಟ ನೀವು ದೇವ್ರ ಜೋಡಿ ಮಾತಾಡ್ತಿದ್ರು, ಅವ್ರ ಜೋಡಿ ಕೂತಿದ್ರು, ಅವ್ರು ನಿಮ್ಮ ಸಾಕ್ಷಾತ್ ಬಂದು ನಿಂತಿದ್ರು, ಅದು ಸುಳ್ಳ. ಆತ್ಮಜ್ಞಾನವನ್ನು ಪಡ್ಕೊಂಡು ಈ ಮನುಷ್ಯನ ಜನ್ಮ ಪಾವನ ಮಾಡ್ಕೊಡ್ರಿ ಅಂತಂದ ನಮ್ಮ ಮಹಾರಾಜರು ಸುರೇಶ್ ಮಹಾರಾಜರು ಎಷ್ಟೋ ಕಷ್ಟಪಟ್ಟು ಕಸಿಂದ ಇಷ್ಟೆಲ್ಲ ಕಾರ್ಯಕ್ರಮ ದೇಶ ಎಲ್ಲ ತಿರುಗಾಡಿ ಈ ಭಕ್ತರಿಗೆ ಉದ್ಧಾರ ಆಗಲಿ ಅಂತಂದ ಅವರು ಶ್ರಮ ಮಾಡತ್ತಾರ. ಅದರ ಲಾಭ ತಗೊಂಡ ಕಸಿನ ಮನುಷ್ಯನ ಜನ್ಮ ಪಾವನ ಮಾಡ್ಕೋರಿ ಅಂತಂದು ಹೇಳಿ ಎರಡು ಮಾತು ನಿಮ್ಮೆಲ್ಲರ ಪಾದಕಿಡ್ತಾನೆ.